ನಮಸ್ತೆ. ನೋಡಿ, ಇವತ್ತೇ ನೀರಾವರಿ ಮಾಡುವಂಥರಿಗೆ, ರೈತರಿಗೆ ಯಾವ ಥರ ನೀರಾವರಿ ಮಾಡಬೇಕು, ನೀರಾವರಿ ಮಾಡಿ ಈ ಫಿಲ್ಟ್ರ್ಗಳನ್ನು ಇವಾಗ ಸ್ಯಾಂಡ್ ಫಿಲ್ಟ್ರ್ ಅಂತ ಮೊದಲಿಂದನೂ ಇದೆ, ಇವಾಗ ಭಾಳ ರನ್ನಿಂಗಲ್ಲಿದೆ. ತುಂಬ ರೈತರಿಗೆ ಉಪಯೋಗವಾಗುವಂಥ ಇದು ಒಂದು ಫಿಲ್ಟ್ರು. ಪ್ರತಿಯೊಂದು ಯಾರೇ ಈಗ ಅಡಿಕೆ ಮಾಡಿರ್ಬೋದು, ನೀರಾವರಿ ಡ್ರಿಪ್ ಇರಿಗೇಷನನ್ನು ಯಾರ್ಯಾರು ಅಳವಡಿಸ್ಕೊಳ್ಬೇಕು ಅಂತ ಇದ್ದೀರಾ, ಪ್ರತಿಯೊಬ್ಬರು ಇದನ್ನು ಅಳವಡಿಸ್ಕೊಳ್ಳೇಬೇಕು. ಯಾಕಂದರೆ ನಿಮ್ಮ ಡ್ರಿಪ್ಪಲ್ಲಿ ಪ್ರಾಬ್ಲಮ್ ಬರಬಾರ್ದು ಅಂತ. ಇದು ಒಂದು ತುಂಬ ಉಪಯೋಗಕಾರಿಯಾದಂಥ ಸ್ಯಾಂಡ್ ಫಿಲ್ಟ್ರು. ಇವತ್ತೇ ನಮ್ಮ ಒಂದು ಫಾರ್ಮಿಗೆ ನಾವು ಬೈ ಮಾಡಿ ಇದನ್ನು ನಮ್ಮ ಸರು ತರಿಸಿದ್ದಾರೆ. ಇದನ್ನು ಇವತ್ತೇ ಫಿಟ್ಟಿಂಗ್ ಮಾಡಲಿಕ್ಕೆ ಅವರು ಟೆಕ್ನಿಷಿಯನ್ ಸಮೇತಾಗಿ ಬಂದಿದ್ದಾರೆ. ಬಟ್ಟು ರೈತರಿಗೆ ಇದನ್ನು ಒಂದು ಫಿಟ್ಟಿಂಗ್ ಮಾಡಲಿಕ್ಕೆ ಒಂದು ಈಸಿಯಾಗಿ ಒಂದು ವೇ ಆಗಲಿ ಅಂತ ಹೇಳಿ ನಾನು ಇವತ್ತೇ ಇದರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಪ್ರತಿಯೊಂದನ್ನು ಇದರಲ್ಲಿ ಇಂಚ್ ಇಂಚನ್ನು ನಾನು ನಿಮಗೆ ಈ ಡ್ರಿಪ್ ಇರಿಗೇಷನಿಂದ ಈಗ ಸ್ಯಾಂಡ್ ಫಿಲ್ಟರ್ ಫಿಟ್ಟಿಂಗ್ ಮಾಡಿ, ಇವಾಗ ತೊಟ್ಟಿಯಿಂದ ಯಾವ ಥರ ನೀರು ಬರಬೇಕು, ಯಾವ ಥರ ಫಿಟ್ಟಿಂಗ್ ಮಾಡಬೇಕು, ಔಟ್ಲೆಟ್ ಯಾವ ಥರ, ಇನ್ಲೆಟ್ ಯಾವ ಥರ, ಆಪ್ರೇಟಿಂಗ್ ಯಾವ ಥರ, ಪ್ರತಿಯೊಂದನ್ನು ನಾನು ಡೀಟೇಲಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಒಂದು ಕಡೆಯಿಂದ ಇದನ್ನು ನೋಡ್ಕೊಳ್ತಾ ಹೋಗಿ. ನೋಡಿ, ಇವಾಗ ಇದು ಸ್ಯಾಂಡ್ ಫಿಲ್ಟರ್ ಬರುತ್ತೆ. ಇದರ ಜೊತೆಗೆ ಎರಡು ವಾಲು. ಇದು ಈ ವಾಲ್ಗಳಲ್ಲಿ ಏನಿದೆ ಅಂದರೆ ಒಂದು ಸಿಸ್ಟಮ್ ಇದೆ, ನೀವು ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿ ಇದನ್ನು. ಈ ಸ್ಯಾಂಡ್ ಫಿಲ್ಟ್ರನ್ನು ಫಿಟ್ಟಿಂಗ್ ಮಾಡಬೇಕು ಅಂದರೆ ಈ ವಾಲ್ಗಳನ್ನು ಯಾವ ಕಡೆಯಿಂದ ನೀರನ್ನು ನಾವು ಏನು ಇನ್ಪುಟ್ಟು ಔಟ್ಪುಟ್ಟು ಇದು ಇದನ್ನು ನಾವು ನೀಟಾಗಿ ಈ ಥರ ಫಿಟ್ಟಿಂಗನ್ನು ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಕೆಲಸಗಳು ತುಂಬ ಇದೆ, ಅಷ್ಟು ಈಸಿಯಾಗಿ ಆಗುವಂಥ ಕೆಲಸ ಅಲ್ಲ. ಮೂರರಿಂದ ಒಂದು ನಾಲ್ಕು ತಾಸುಗಳವರೆಗೂ ಇದು ಕೆಲಸ ಹಿಡಿಯುವಂಥದ್ದು. ಈಗ ಪ್ರತಿಯೊಂದನ್ನು ನಾನು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ನೀವು ಇದನ್ನು ಕ್ಲೀನಾಗಿ ನೋಡ್ಕೊಳ್ಳಿ. ಯಾರೇ ರೈತರು ಮಾಡಬೇಕು ಅಂತ ಇದ್ದರೂ ಕೂಡ ನೀವೇ ಇದನ್ನು ತಗೊಂಡು ಬಂದ್ಕೊಂಡು ನೀವೇ ಓನಾಗಿ ಫಿಟ್ಟಿಂಗ್ ಮಾಡ್ಬೋದು ಅನ್ನೋ ಒಂದು ಉದ್ದೇಶಕ್ಕೆ ನಾನು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ಯಾರಾದರೂ ಡ್ರಿಪ್ ಇರಿಗೇಷನ್ ವರ್ಕ್ ಮಾಡ್ತಾ ಇರೋರಾದರೂ ಕೂಡ ಅವರು ಈ ವಿಡಿಯೋ ನೋಡಿದ ಮೇಲೆ ಅವರಿಗೆ ಒಂದು ಐಡಿಯಾ ಬರುತ್ತೆ, ನಾವು ಈ ಥರ ಮಾಡ್ಕೋಬೋದು ಅಂತ. ಈಗ ಏನಾಗುತ್ತೆ ಅಂದರೆ ಲೇಬರ್ ಪ್ರಾಬ್ಲಮ್ ಇರುತ್ತೆ, ಇಲ್ಲ ಯಾವುದೇ ಒಂದು ಶಾಪ್ನವರಾದರೂ ಅವರು ಬಂದು ಮಾಡಲಿಕ್ಕೆ ಟೈಮಿಂಗ್ ಹಿಡಿಯುತ್ತೆ, ಅವರಿಗೂ ಬೇರೆ ಬೇರೆ ವರ್ಕ್ಗಳಿರುತ್ತೆ. ರೈತರು ಅವರೇ ಈ ವಿಡಿಯೋಗಳನ್ನೆಲ್ಲ ನೋಡಿ ಇದನ್ನು ಮಾಡಲಿಕ್ಕೆ ಕಲ್ತ್ಕೊಂಡ್ರು ಅಂದರೆ ತುಂಬ ರೈತರಿಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾನು ವಿಡಿಯೋವನ್ನು ಮಾಡ್ತಾ ಇರೋದು. ಇವಾಗ ನೋಡಿ, ಅದಕ್ಕೆ ರಬ್ಬರ್ ಬುಷನ್ನು ಹಾಕ್ಕೊಂಡಿದ್ದಾರೆ. ರಬ್ಬರ್ ಬುಷನ್ನು ಹಾಕ್ಕೊಂಡು ಇದಕ್ಕೆ ನಾಲ್ಕು ನಟ್ಟುಗಳು ಬರುತ್ತೆ. ಆ ನಟ್ಟುಗಳೆಲ್ಲ ಒಂದು ನಾಲ್ಕು ಇಂಚು ಉದ್ದ ಇದೆ. ಇದರದ್ದು ಸ್ಪಾನರ್ ಸೈಜ್ ಬಂದುಬಿಟ್ಟು twenty two sorry twenty one twenty two size ಇದೆ. ಈ ಥರ ವೈಸರ್ಗಳನ್ನು ಹಾಕಿ ಇದನ್ನು ನೀಟಾಗಿ ಟೈಟ್ ಮಾಡ್ಕೋಬೇಕು. ಈಗ ಏನಾಗುತ್ತೆ ಅಂದರೆ, ನೀವು ಇದನ್ನು ತುಂಬ ನೀಟಾಗಿ ಟೈಟ್ ಮಾಡಲಿಲ್ಲ ಅಂದಾಗ ಏನಾಗುತ್ತೆ ಅಂದರೆ ಅಲ್ಲಿ ಲೀಕೇಜ್ಗಳು ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನೋಡಿ, ನಾನು ಅದನ್ನೇ ಡೀಟೇಲಾಗಿ ನೀವು ನೋಡ್ಕೊಳ್ಳಿ ಅನ್ನೋದ್ರ ಬಗ್ಗೆನೇ ತೋರಿಸ್ತಾ ಇದ್ದೀನಿ. ಇವಾಗ ಮೇಲ್ಗಡೆದು ಏನು ಫಿಟ್ಟಿಂಗ್ ಆಗಿದೆ ಅಲ್ವಾ, ಅದೇ ಥರ ಕೆಳಗಡೆ ಒಂದು ವಾಲ್ ಬರುತ್ತೆ ನೋಡಿ. ಅಲ್ಲಿ ವೈಸರನ್ನು ಹಾಕಲಿಕ್ಕೆ ಯಾವ ಕಾರಣಕ್ಕೂ ಬಿಡಬಾರ್ದು. ನಾನು ಯಾಕಂದರೆ ಪ್ರತಿಯೊಂದನ್ನು ಅದನ್ನು ನೀಟಾಗಿ ಯಾಕೆ ತೋರಿಸೋದು ಉದ್ದೇಶ ಇರೋದೇ, ಯಾರಾದರೂ ಮಾಡುವಂಥವ್ರಿದ್ದರೆ ಇದನ್ನು ನೋಡಿ ಅವರಿಗೆ ಮಾಡಲಿಕ್ಕೆ ಅನುಕೂಲ ಆಗಲಿ. ಕೆಲವೊಬ್ಬರು ಏನಾಗ್ಬಿಡುತ್ತೆ ಅಂದರೆ, ಈಗ ಮಾಡಬೇಕಂತ ಇರುತ್ತೆ, ಹೇಗೆ ಮಾಡೋದು ಅಂತ ಗೊತ್ತಿರಲ್ಲ. ಈ ಥರ ಒಂದು ವಿಡಿಯೋ ಸಿಕ್ಕಾಗ ಮಾಡಲಿ ಅಂತ ನಾವು ಇದನ್ನು ಫಿಟ್ ಮಾಡ್ತಾ ಇರೋದ್ರಿಂದ ಆ ವಿಡಿಯೋನ ನಾನು ಪ್ರತಿಯೊಂದನ್ನು ನೀಟಾಗಿ ನಿಮ್ಮ ಎದುರಿಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಈಗ ಎರಡನೇದು. ಇದು ಮೇಲ್ಗಡೆ ಒಂದು ವಾಲನ್ನು ಫಿಟ್ ಮಾಡಿದ್ದಾರೆ. ನನಗೂ ಇನ್ನೂ ಗೊತ್ತಿಲ್ಲ ಇದೆಲ್ಲ ಏನೇನು ವರ್ಕ್ ಆಗುತ್ತೆ ಅಂತ. ನಾನು ನಿಮ್ಮ ಎದುರಿಗೆ ಫಸ್ಟು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಪ್ರತಿಯೊಂದನ್ನು. ನೋಡಿ, ಮೇಲ್ಗಡೆ ಒಂದು ಕೆಳಗಡೆ ಒಂದನ್ನು ಫಿಟ್ ಮಾಡಿದ್ದಾರೆ. ನೋಡಿ, ಇವಾಗ ಇದು ಪ್ರಾಬ್ಲಮ್ ಆಗಿದೆ. ನಾನು ಇದನ್ನು ಕೂಡ ನಾನು ನಿಮ್ಮ ಎದುರಿಗೆ ತೋರಿಸ್ತಾ ಇದ್ದೀನಿ. ಮಿಸ್ಟೇಕ್ ಆಗಿದೆ ಇಲ್ಲೊಂದು. ಆ ವಾಲು ಆನ್ ಆಗ್ತಾ ಇಲ್ಲ. ಅವರು ನಮಗೆ ಫಿಟ್ ಮಾಡಿಕೊಟ್ಟಿದ್ದಾರೆ, ವಾಲು ಟರ್ನ್ ಆಗ್ತಾ ಇಲ್ಲ ಪೂರ್ತಿ. ಅದು ಏನಾಗಿದೆ ಅಂದರೆ ಅಲ್ಲಿಗೆ ಬಂದು ಹಿಡಿತಾ ಇದೆ. ಈಗ ಅದಕ್ಕೆ ಅದನ್ನು ತೆಗೆದುಬಿಟ್ಟು ಮತ್ತೆ ಅದನ್ನು ಯಾವ ಡೈರೆಕ್ಷನಲ್ಲಿ ಕುಂಡ್ರಿಸ್ಬೇಕು ಅಂತ ಹೇಳಿ ಇವಾಗ ಅವರು ಇದನ್ನು ಮಾಡಿಬಿಟ್ಟು ಆ ಡೈರೆಕ್ಷನಲ್ಲಿ ಕುಂಡ್ರಿಸ್ಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇವಾಗ ಮಿಸ್ಟೇಕ್ ಆಗಿದೆ. ಯಾವಾಗಂದರೆ ಮಿಸ್ಟೇಕ್ ಆಗಿದ್ದು ಕೂಡ ಗೊತ್ತಾಗಬೇಕು. ಯಾಕಂದರೆ ಇವಾಗ ನಾವು ಬರೀ ವಿಡಿಯೋದಲ್ಲಿ ಸರಿಯಾಗಿದ್ದನ್ನು ಮಾತ್ರ ಹಾಕಿಬಿಟ್ರೆ ಇವಾಗ ಯಾವಾಗಾದರೂ ತಪ್ಪಾದಲ್ಲಿ ಅದನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು ಅನ್ನೋದು ಸ್ವಲ್ಪ ಇದಾಗುತ್ತೆ. ಅದಕ್ಕೋಸ್ಕರ ನೋಡಿ, ಇವಾಗ ಈ ಪೊಸಿಷನಲ್ಲಿ ಇದು ಕರೆಕ್ಟಾಗಿ ಫಿಟ್ ಆಗ್ತಾಯಿದೆ ನೋಡಿ. ನಾವು ಮೇಲ್ಮಖದಲ್ಲಿ ನಮಗೆ ಇವರು ಫಿಟ್ ಮಾಡಿದರು, ಅದು ಮಿಸ್ಟೇಕ್ ಆಗಿರೋದ್ರಿಂದ ಇವಾಗ ಸರಿಯಾಗಿ ಅಲ್ಲಿ ಒಳಗಡೆ ಒಂದು ರಬ್ಬರ್ ಇದೆ, ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ನೋಡಿ, ಈ ಥರ ಸ್ವಲ್ಪ ಟೈಮಿಂಗ್ ಹಿಡಿಯುತ್ತೆ, ನೀಟಾಗಿ ನೋಡಿಕೊಂಡು ಮಾಡಬೇಕು. ಯಾಕಂದರೆ ಯಾವುದು ಸ್ವಲ್ಪ ಹೆಚ್ಚು ಟೈಟ್ ಹೊಡೆಯೋಂಗೂ ಇಲ್ಲ, ಒಂದು ಮೀಡಿಯಮ್ ಟೈಟ್ ಹೊಡಿಬೇಕು, ನೀರು ಲೀಕೇಜ್ ಆಗದೆ ಹೋಗ್ತಾರ. ನೋಡಿ, ಅದು ಇವಾಗ ಅದರದ್ದು ಸರಿಯಾದ ಜಾಗಕ್ಕೆ ಬಂದು ಕುಂತಿದೆ. ಎಲ್ಲ ಸ್ಪಾನರ್ ನೋಡಿ ಇವಾಗ ಆರಾಮಾಗಿ ಟರ್ನ್ ಆಗ್ತಾ ಇದೆ ವಾಲು.
ತುಂಬ ರೈತರಿಗೆ ತುಂಬ ಇಂಪಾರ್ಟೆಂಟ್ ಇರುವಂಥದ್ದು. ಪ್ರತಿಯೊಬ್ಬರು ಈ ಸ್ಯಾಂಡ್ ಫಿಲ್ಟ್ರು ನಿಮಗೆ ಒನ್ ಟೈಮ್ ಇನ್ವೆಸ್ಟ್ಮೆಂಟು, ಮತ್ತು ನೀವು ಪ್ರತಿ ಸಲ ಇದನ್ನು ಏನು ಚೇಂಜ್ ಮಾಡಬೇಕು, ಇದರಲ್ಲಿ ಮೇಂಟೆನೆನ್ಸ್ ಚಾರ್ಜ್ ಏನಾದರೂ ತುಂಬ ಇದೆ ಆ ಥರ ಎಲ್ಲ ಏನೂ ಇಲ್ಲ. ಇದು ನನ್ನ ಪ್ರಕಾರ ಕೇಳಿದ್ರೆ ಒಂದು ಸಲ ನೀವು ಇನ್ವೆಸ್ಟ್ ಮಾಡಿದ್ಮೇಲೆ ಇದಕ್ಕೇನಿರಲ್ಲ, ಕೆಲಸ ಏನೂ ಇರಲ್ಲ, ಒಂದು ಸಲ ಮಾಡ್ಕೋಬೇಕು. ಆಮೇಲೆ ಫಿಲ್ಟ್ರೇಷನ್ ಸೂಪರಾಗಿ ಆಗುತ್ತೆ. ಫಿಲ್ಟ್ರೇಷನ್ನಿಂದ ನಿಮಗೆ ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ. ಎಷ್ಟು ಬೆನಿಫಿಟ್ ಇದೆ ಅಂದರೆ ಈ ಮರಳ ಕಣಗಣ ಕಣ ಕಣಗಳು ಅದರ ಒಳಗಡೆ ಇರೋದ್ರಿಂದ ಒಂದು ಸೈಜ್ ಬರುತ್ತೆ. ಅದು ಸ್ವಲ್ಪ ಒಂದು ಫೈವ್ ಎಮ್ ಎಮ್ಮು ಹಿಂಗಿರುತ್ತೆ ಅನಿಸುತ್ತೆ ನನಗೆ. ತುಂಬ ನಾರ್ಮಲ್ ಅಲ್ಲ, ಸಕ್ಕರೆ ಕಾಳು ಥರ ಬರುತ್ತೆ ಇದು. ನಾನು ಅದನ್ನು ಸ್ಯಾಂಡನ್ನು ನಿಮಗೆ ತೋರಿಸ್ತೀನಿ. ಸಕ್ಕರೆ ಕಾಳು ಸೈಜು ಅಂತ ಅಂದ್ಕೋಬೇಡಿ, ಆ ಸೈಜ್ ಇರುತ್ತೆ. ಅದು ಏನು ಮಾಡುತ್ತೆ ಅಂದರೆ, ಇವಾಗ ಇದರಲ್ಲಿ ನೀರು ಹೋದಾಗ ಆ ನೀರನ್ನು ಅದರಲ್ಲಿರೋ ಮಣ್ಣು, ಕಸ ಪ್ರತಿಯೊಂದನ್ನು ಅದು ಹಿಡಿದಿಟ್ಕೊಳ್ಳುತ್ತೆ. ಅದ್ರ ಮುಂದೆ ದಾಟಿ ಹೋಗಲಿಕ್ಕೆ ಕೊಡಲ್ಲ. ಇದು ತುಂಬ ದೊಡ್ಡದಿದೆ, ನಿಮಗೆ ನೋಡಲಿಕ್ಕೆ ಇಷ್ಟು ಚಿಕ್ಕದು ಕಾಣಿಸ್ಬೋದು ಮೋಸ್ಟ್ಲಿ ಇಲ್ಲಿ, ಬಟ್ ಅದು ತುಂಬ ದೊಡ್ಡಿದೆ ಸೈಜು. ನೀವು ನೀರು ತುಂಬಿದ್ರೆ ನನ್ನ ಲೆಕ್ಕ ಕೇಳಿದ್ರೆ ಒಂದು ಒಂದು ಡ್ರಮ್ ಒಂದು ತ್ರೀ ಹಂಡ್ರೆಡ್ ಲೀಟರ್ಸ್ ನೀರು ಹಿಡಿಬೋದೇನೋ ಅನ್ನೋದು ನನ್ನ ನನ್ನ ಪ್ರಕಾರ. ಯಾಕಂದರೆ ಟೂ ಹಂಡ್ರೆಡ್ಗಿಂತನೂ ಒಂದು ಡ್ರಮ್ಗಿಂತನೂ ದೊಡ್ಡ ದೊಡ್ಡ ಇದೆ ಇದು. ಒಂದು ತ್ರೀ ಹಂಡ್ರೆಡ್ ಲೀಟರ್ಸು ನೀರು ಹಿಡಿಯೋಷ್ಟು ದೊಡ್ಡದು ಫೇಸ್ ಇದೆ ಅದು, ಟ್ಯಾಂಕ್ ಇರುವಂಥದ್ದು. ಹಾಗಿರೋದ್ರಿಂದ ನೋಡಿ ಈ ಥರ ಫಿಟ್ಟಿಂಗು ಇದು. ಯಾಕೆ ಅಂದರೆ ಇವಾಗ ವಾಲ್ ಫಿಟ್ಟಿಂಗ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಇವಾಗ ನೀರು ಬರಲಿಕ್ಕೆ ಮುಂದ್ಗಡೆ ಇವಾಗ ನೋಡಿ, ಈಗ ನಾರ್ಮಲಾಗಿ ಅದಕ್ಕೆ ತಗೊಬಂದು ಪೈಪ್ ಫಿಟ್ ಮಾಡಲಿಕ್ಕಾಗಲ್ಲ. ಅದಕ್ಕಾಗಿ ಅದನ್ನೇ ಒಂದು ಒಂದು ಏನಿದೆ ಅಂದರೆ, ಇವಾಗ ನೋಡಿ ಅಲ್ಲಿ ಕಾಣಿಸ್ತಾ ಇದೆ ನಿಮಗೆ, ಒಂದು ಪ್ಲಾಂಜ್ ಥರ ಬರುತ್ತೆ ಲೋಹದ್ದು. ಆ ಪ್ಲಾಂಜ್ಗೆ ಒಂದು ಮೂರು ಇಂಚಿಂದು ಅಲ್ಲೂ ಒಂದು ವೈಸರ್ ಹಾಕಿ ಫಿಟ್ ಮಾಡ್ತಾ ಇದ್ದಾರೆ ಅವರು. ಇವಾಗ ಇಲ್ಲಿಂದ ನಮಗೇನಾಗುತ್ತೆ ಅಂದರೆ ಪಿ ಯು ಸಿ ಪೈಪ್ ಬಂದು ಮೂರು ಇಂಚಿಂದು ಇದು ಔಟ್ಲೆಟ್, ಸಾರಿ ಇದು ಇನ್ಲೆಟ್ ಮೇಲ್ಗಡೆದು, ಕೆಳಗಡೆ ಇರೋದು ಔಟ್ಲೆಟ್ ಇದೆ. ನಾವು ಇನ್ಲೆಟನ್ನು ತ್ರೀ ಇಂಚಸನ್ನು ಹಾಕಿದ್ದೀವಿ, ಯಾಕಂದರೆ ಸ್ವಲ್ಪ ನಮ್ಮದು ಹೆವಿ ಮೋಟ್ರ್ ಇದೆ, ಟೆನ್ ಎಚ್ ಪಿ ಮೋಟ್ರ್ ಹಾಕಿದ್ದೀವಿ. ನೀರು ತುಂಬ ಬರುತ್ತೆ, ತೊಟ್ಟೆಲಿರೋದ್ರಿಂದ ತುಂಬ ಸ್ಪೀಡಾಗಿ ನೀರು ಬರುತ್ತೆ. ಅದಕ್ಕೆ ನಾವು ಇನ್ಲೆಟನ್ನು ಸ್ವಲ್ಪ ಹೆವಿ ಕೊಟ್ಟಿದ್ದೀವಿ. ಅಂದರೆ ತೊಟ್ಟಿಯಿಂದ, ನಮ್ಮದೊಂದು ತೊಟ್ಟಿ ಇದೆ, ಆ ತೊಟ್ಟಿಯಿಂದ ಬಂದಂಥ ನೀರು ಯಾವ ಕಾರಣಕ್ಕೂ ಎಲ್ಲೂ ಸ್ಲೋ ಆಗಬಾರ್ದು, ಅದೇ ಸ್ಪೀಡಲ್ಲಿ ಹೋಗಬೇಕು ಅನ್ನೋ ಒಂದು ಉದ್ದೇಶದಿಂದ ಆ ಥರ ಮಾಡಿದ್ದೀವಿ.
ನೋಡಿ, ಅವರು ಯಾವ ಯಾವುದು ಸ್ವಲ್ಪ ಅವರಿಗೆ ಡೌಟ್ ಕಾಣಿಸ್ತಾ ಇದೆ, ಅದನ್ನೆಲ್ಲ ರೀಚೆಕ್ ರೀಚೆಕ್ ಮಾಡಿ ಮಾಡ್ತಾ ಇದ್ದಾರೆ. ಮೋಸ್ಟ್ಲಿ ಇವಾಗ ಮಾಡುವಾಗ ತುಂಬ ಈಜಿ ಈಜಿ ಮಾಡಿಬಿಡ್ಬೋದು ಅಂತ ಅನಿಸುತ್ತೆ, ಬಟ್ ಅಲ್ಲಿ ಮಾಡುವಾಗ ಅದರದ್ದು ಗೊತ್ತಾಗುತ್ತೆ. ಇವಾಗಲೇ ಟೈಮು ಒಂದು ನಾವು ನೋಡಿ ಒಂದು ಮೂರುವರೆಯಿಂದ ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದೀವಿ. ಇವಾಗ ಸಮಯ ಆಗಲೇ ಐದೂವರೆ ಆರು ಗಂಟೆ ಆಗಿಬಿಟ್ಟಿದೆ, ಕತ್ತಲೆ ಆಗ್ತಾಯಿದೆ, ರಾತ್ರಿ ಆಗ್ತಾಯಿದೆ. ನೋಡೋಣ ಎಷ್ಟೋ ತನಕ ಇವತ್ತೇ ವಿಡಿಯೋನ ಆಗುತ್ತೆ ಅಂತ ನೋಡಿ, ಎಷ್ಟಾಗುತ್ತೆ ನಾವು ಪೂರ್ತಿ ಈ ಕತ್ತಲೆ ಆಗೋ ತನಕನೂ ಇದನ್ನು ಮಾಡೋಣ ಅನ್ನೋ ಒಂದು ಉದ್ದೇಶದಿಂದನೇ ಮಾಡ್ತಾಯಿದ್ದೀವಿ. ನೋಡಿ, ಇದು ನಮ್ಮದು ತೊಟ್ಟಿ. ಈ ಥರ ಒಂದು ಪಾಟನ್ನು ಹಾಕಿ ಒಂದು ತೊಟ್ಟಿಯನ್ನು ಮಾಡ್ಕೊಂಡಿದ್ದೀವಿ. ಇದು ಒಂದು ಐವತ್ತಡಿ ಐವತ್ತಡಿ ಇದೆ. ಸ್ಟೆಪ್ ಬೈ ಸ್ಟೆಪ್ ಮಾಡಿ ಇದನ್ನು ಮಾಡಿರುವಂಥದ್ದು. ಒಂದು ಹದಿನೈದು ಅಡಿ ಆಳ ಇದೆ. ಇದರಲ್ಲಿ ನೀರು ತುಂಬಿಸಿಟ್ಟಿರ್ತೀವಿ. ಈ ನೀರು ಫಿಲ್ಟ್ರೇಷನ್ ಡೈರೆಕ್ಟಾಗಿ ನಾವು ಕೊಡ್ತಾಯಿದ್ವಿ, ಅಂದರೆ ನಾರ್ಮಲ್ ಫಿಲ್ಟ್ರನ್ನು ಹಾಕಿ. ಈ ಸಲ ನಾವು ಅದು ಬೇಡ ಅಂತ ಹೇಳಿಬಿಟ್ಟು ಈ ಒಂದು ಸ್ಯಾಂಡ್ ಫಿಲ್ಟ್ರನ್ನು ಯೂಸ್ ಮಾಡ್ತಾಯಿದ್ದೀವಿ. ಯಾಕಂದರೆ ಅದರಿಂದ ನಮಗೆ ತುಂಬ ಪ್ರಾಬ್ಲಮ್ಸ್ಗಳು ಆಗ್ತಾಯಿದೆ. Drip irrigation ಡ್ರಿಪ್ ಕಟ್ಕೊಳ್ಳುತ್ತೆ. ಅವಾಗವಾಗ ಹೋಗಿ ನಾವು ಚೆಕ್ ಮಾಡಬೇಕು. ಆ ಥರ ನಮಗೆ ಅಂದರೆ ಅದನ್ನು ರೆಗ್ಯುಲರಾಗಿ ವರ್ಕು ತುಂಬ ಅದನ್ನು ಆ ಡ್ರಿಪ್ಪು ನೀರು ಬೀಳ್ತಾಯಿದೆ ಅಂತ ವರ್ಕು ಚೆಕ್ ಮಾಡೋದೇ ಒಂದು ದೊಡ್ಡ ಕೆಲಸ ಆಗಿಬಿಟ್ಟಿದೆ. ಹಾಗಾಗಿ ನಾವು ಸ್ಯಾಂಡ್ ಫಿಲ್ಟ್ರನ್ನು ಹಾಕಿಸ್ತಾ ಇರೋದು. ಬಟ್ ಹಾಕಿದವ್ರ ಹತ್ರ ಎಲ್ಲ ರಿವ್ಯೂ ತಗೊಂಡು ಭಾಳ ಚೆನ್ನಾಗಿದೆ ಅನ್ನೋದನ್ನು ಕನ್ಫರ್ಮ್ ಮಾಡಿಕೊಂಡು ಆಮೇಲೆ ನಾವು ಹಾಕಿಸ್ತಾ ಇದ್ದೀವಿ. ಬಟ್ ತುಂಬ ವರ್ತ್ಫುಲ್ ಇದೆ ಅಂತಲೇ ಪ್ರತಿಯೊಬ್ಬರು ಅದೇ ಥರ ಹೇಳಿದ್ದಾರೆ ಸ್ಯಾಂಡ್ ಫಿಲ್ಟ್ರನ್ನ. ಅದಕ್ಕೋಸ್ಕರನೇ ನಾನು ಈ ವಿಡಿಯೋಸ್ಗೋಸ್ಕರನೂ ಮಾಡ್ತಾ ಇರೋದು ಅದರಿಂದನೇ. ಯಾಕೆ ಅಂದರೆ ನಮ್ಮ ಭಾಳ ಆತ್ಮೀಯರೊಬ್ಬರು ಹಾಕ್ಸಿದ್ದಾರೆ, ಅವ್ರ ಫಾರ್ಮಲ್ಲಿ ಒಳ್ಳೆ ಭಾಳ ಚೆನ್ನಾಗಿ ಅದು ವರ್ಕ್ ಮಾಡಿದೆ. ಅವರಿಗೆ ಡ್ರಿಪ್ಪಿಂದು ಯಾವುದೇ ಕೆಲಸ ಮಾಡುವಂಥ ಒಂದು ಇದಿಲ್ಲ. ನೋಡಿ, ಈ ಇದನ್ನೆಲ್ಲ ಪ್ರತಿಯೊಂದನ್ನು ಫಿಟ್ಟಿಂಗ್ಸನ್ನು ಹಾಕುವಾಗ ನೀಟಾಗಿ ಗಮ್ಮನ್ನು ಹಾಕ್ಕೋಬೇಕು ಎರಡು ಕಡೆ. ಯಾಕಂದರೆ ಈ ಗಮ್ಮು ಹಾಕಲಿಲ್ಲ ಅಂದಾಗ ಅದೇನಾಗ್ಬಿಡುತ್ತೆ ಅಂದರೆ ಬಿಟ್ಬಿಡುತ್ತೆ, ತುಂಬ ಪ್ರೆಷರ್ ಇರುತ್ತಲ್ಲ ನೀರು, ಅದಕ್ಕೋಸ್ಕರ ಇದನ್ನೆಲ್ಲ ಕರೆಕ್ಟಾಗಿ ಮಾಡಬೇಕು. ನೋಡಿ, ಇವಾಗ ಈಗ ಇನ್ಲೆಟ್ ಏನಿದೆ, ಇನ್ಲೆಟ್ ವರ್ಕು ಮುಗಿದಿದೆ. ಎಲ್ಲ ಒಳಗಡೆ ಬರುವಂಥದ್ದು ನೀರೇನಿದೆ ಅದರ ವರ್ಕ್ ಮುಗಿದಿದೆ. ಇವಾಗ ನಾವು ಹೊರಗೆ ಬಿಡಬೇಕು ನೀರನ್ನು. ಅಂದರೆ ನಮ್ಮ ಹೊಲಕ್ಕೆ ಹೋಗಬೇಕು ಅಂದಾಗ, ಜಮೀನಿಗೆ ಹೋಗಬೇಕು ಅಂದಾಗ ಈ ಕೆಳಗಡೆ ಭಾಗದಲ್ಲಿ ಏನು ಒಂದು ವಾಲ್ ಇದೆ ಅಲ್ಲ, ಈ ವಾಲಿಗೆ ಎಲ್ಲ ಫಿಟ್ಟಿಂಗ್ಸನ್ನು ಮಾಡಿಕೊಂಡು ಇದರಿಂದ ತೊಗೊಂಡು ಹೋಗಬೇಕು. ನಮ್ಮದು ಔಟ್ಲೆಟ್ಟು ಎರಡೂವರೆ ಇಂಚಿದೆ ಇದು. ಈಗ ಅಂದರೆ ಈ ಫಿಲ್ಟರ್ನಿಂದ ಮೂರು ಇಂಚಿಂದ ಔಟ್ಲೆಟ್ ಕೊಟ್ಟಿದ್ದಾರೆ ಅವರು. ಬಟ್ ನಾವು ಅದನ್ನು ರೆಡ್ಯೂಸ್ ಮಾಡಿಕೊಂಡು ಆರ್ ಸಿ ಹಾಕಿಬಿಟ್ಟು ಅದರಿಂದ ನಾವು ಮುಂದ್ಗಡೆ ಬರುವಂಥದ್ದನ್ನ ಏನು ನಮ್ಮದು ಏನು ಮೇನ್ ಲೈನಿಗೆ ಹೋಗೋ ಟಚ್ ಆಗಬೇಕಲ್ಲ, ಆ ಟಚ್ಚಿಗೆ ನಾವು ಎರಡೂವರೆ ಪೈಪನ್ನು ತಗೊಳ್ತಾ ಇದ್ದೀವಿ. ನೋಡಿ, ಈ ಥರ ಬರುತ್ತೆ.
ಈಗ ವರ್ಕ್ ಮಾಡುವಾಗ ಇದನ್ನು ಒಂದು ಚಿಕ್ಕ ಚಿಕ್ಕದನ್ನು ನಾವು ನೋಟ್ ಮಾಡಿ ಮಾಡಬೇಕಾಗತ್ತೆ. ಇವಾಗ ಏನಾಗ್ಬಿಡುತ್ತೆ ಅಂದರೆ, ಒಂದು ಏನೇ ಒಂದನ್ನು ನಾವು ಮಾಡ್ತೀವಿ ಅಂತ ಇಟ್ಕೊಳ್ರಿ, ಬೇರೆ ಒಬ್ಬರು ಯಾರಾದರೂ ಮಾಡಬೇಕು ಅನ್ನೋದಿದ್ದರೂ ಅವರಿಗೆ ಪ್ರತಿಯೊಂದು ಡೀಟೇಲಾಗಿ ಗೊತ್ತಿರಲಿ. ನಾನು ಇದರಲ್ಲಿ ಯಾವುದೇ ವಿಡಿಯೋವನ್ನು ಕಟ್ ಮಾಡೋದಾಗಲಿ, ಇಲ್ಲೇನೋ ನಿಮಗೆ ಹೈಡ್ ಮಾಡೋದಾಗಲಿ ಯಾರನ್ನೂ ಮಾಡ್ತಾಯಿಲ್ಲ. ಯಾಕಂದರೆ ನಮ್ಮ ಜಮೀನಲ್ಲಿ ಏನು ಮಾಡ್ತಾಯಿದ್ದೀವಿ, ನಾವು ಏನು ವರ್ಕ್ ಮಾಡಿಸ್ತಾ ಇದ್ದೀವಿ, ಅದೇನೇ ನಾನು ನೇರವಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕೆ ಅಂದರೆ ಪ್ರತಿಯೊಂದು ಗೊತ್ತಿರಲಿ, ಯಾರೇ ಒಬ್ಬರು ಮಾಡೋದಿದ್ದರೂ ಈ ಥರ ಅದನ್ನು ಫಿಟ್ಟಿಂಗ್ಸ್ ಮಾಡಿಕೊಳ್ಳಿ ಅನ್ನೋ ಒಂದು ಉದ್ದೇಶದಿಂದ ನಾವು ಫಸ್ಟ್ ಒಂದು ಪ್ಲ್ಯಾಟ್ಫಾರ್ಮನ್ನು ರೆಡಿ ಮಾಡ್ಕೊಂಡಿದ್ವಿ. ಬಟ್ ಅದು ಸ್ವಲ್ಪ ಡೌನ್ ಆಗಿರೋದ್ರಿಂದ ಈ ಪ್ಲ್ಯಾಟ್ಫಾರ್ಮನ್ನು ಮತ್ತೆ ಸ್ವಲ್ಪ ಮೋಲ್ಡ್ಗಳನ್ನು ತಂದು, ಸಿಮೆಂಟ್ ಮೋಲ್ಡ್ಗಳನ್ನು ತಂದು ಅದನ್ನೊಂದು ಎರಡು ಕೋರ್ಸ್ ಇಟ್ಟು ಸ್ವಲ್ಪ ಹೈಟ್ ಬೇಕು ಅಂತ ಅಂದರು. ಇವಾಗ ನೀರು ಬರೋ ಜಾಗಕ್ಕೆ ಮತ್ತು ಔಟ್ಲೆಟ್ ನೀರು ಹೋಗೋದಕ್ಕೆ ಒಂದು ಮೂರರಿಂದ ನಾಲ್ಕು ಅಡಿ ಸ್ವಲ್ಪ ಹೈಟಲ್ಲೇ ಇಡಬೇಕು, ಇದನ್ನು ತುಂಬ ಡೌನಲ್ಲಿ ಇಡಬೇಡಿ ಅಂತ ಅಂದರು ಅವರು. ನಾವು ಅದೇ ಕಾರಣದಿಂದ ನೀರು ಇದನ್ನು ಸ್ವಲ್ಪ ಫಿಲ್ಟ್ರನ್ನು ಎತ್ತರ ಮಾಡಿ ಎತ್ತರದಲ್ಲೇ ಇಟ್ಕೊಟ್ವಿ. ಅವ್ರು ಹೇಗೆ ಹೇಳಿದ್ದಾರೆ ಅದೇ ಥರ ಮಾಡಿಕೊಟ್ವಿ. ಇದಕ್ಕೆ ಪ್ರತಿಯೊಂದನ್ನು ನಾವು ಒಂದು ಟೆನ್ ಕೆ ಜಿ ವೆಯ್ಟಿನ ಒಂದು ಪೈಪನ್ನು ಎಲ್ಲ ಫಿಟ್ಟಿಂಗ್ಸನ್ನು ಹಾಕಿದ್ದೀವಿ. ಯಾಕಂದರೆ ಸ್ವಲ್ಪ ಲೋಡ್ ಇರುತ್ತೆ ಇದರಲ್ಲಿ, ಪ್ರೆಷರ್ ಭಾಳ ಇರುತ್ತೆ ಅಂತ ಒಂದು ಹತ್ತು ಕೆ ಜಿ ವೆಯ್ಟ್ ಇರುವಂಥ ಪಿ ಯು ಸಿ ಪೈಪ್ ಐಟಮ್ಗಳನ್ನು ಫಿಟ್ಟಿಂಗ್ಸ್ಗಳನ್ನು ಹಾಕಿದ್ದೀವಿ. ಯಾಕಂದರೆ ತುಂಬ ಲೋಡ್ ಪ್ರೆಷರಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಆ ಥರ ಮಾಡಿದ್ದೀವಿ. ನೋಡಿ ಈ ಥರ, ಯಾಕಂದರೆ ತುಂಬ ನೀಟಾಗಿ ವರ್ಕ್ ಮಾಡಿಕೊಡ್ತಾ ಇದ್ದಾರೆ. ಬಟ್ ಅವರು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇದ್ದಾರೆ. ವರ್ಕಿಗೆ ಬಂದವರು ಕೂಡ ಭಾಳ ನೀಟಾಗಿ, ನಮಗೂ ಖುಷಿ ಆಯಿತು ಅವರು ವರ್ಕ್ ಮಾಡ್ತಾ ಇರೋದು. ತುಂಬ ಮಾಡ್ತಾಯಿದ್ದಾರೆ. ಇಷ್ಟು ಲೇಟ್ ಆದರೂ ಸ್ವಲ್ಪನೂ ಪೇಷನ್ಸ್ ಕಳ್ಕೊಳ್ಳದೆ ನೀಟಾಗಿ ಪ್ರತಿಯೊಂದನ್ನು ನಮಗೆ ಈ ಪ್ರತಿಯೊಂದನ್ನು ಹೇಳಿಬಿಟ್ಟು ಮಾಡಿಕೊಡ್ತಾ ಇದ್ದಾರೆ. ತುಂಬ ಖುಷಿಯಾಗಿದೆ ನೋಡಿ. ಇವಾಗಲೇ ಆರೂವರೆ ಆಗಿದೆ ಸಮಯ, ಆದರೂ ಮಾಡ್ತಾಯಿದ್ದಾರೆ. ಬಟ್ ಏನಂದರೆ ಇದು ಈ ಕೆಲಸಗಳನ್ನು ಈಗ ನಾಳೆ ಅವರಿಗೂ ಬಂದು ಮಾಡಲಿಕ್ಕಾಗಲ್ಲ, ಹಾಗಾಗಿ ಅವರು ಮಾಡಿ ಮುಗಿಸ್ಕೊಟ್ಟೆ ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ನಾವು ಎಲ್ಲ ಡೀಟೇಲಾಗಿ ಜೊತೆಗೆ ನಿಂತ್ಕೊಂಡು ವಿಡಿಯೋ ಮಾಡಿಕೊಂಡು, ಯಾಕೆಂದರೆ ಇವಾಗ ನೋಡಿ ನಮಗೂ ಗೊತ್ತಿರಬೇಕು ಏನು ಮಾಡಬೇಕು ಅಂತ. ನೆಕ್ಸ್ಟು ಏನು ಇನ್ನೊಬ್ರು ಯಾರಾದರೂ ಮಾಡೋರಿದ್ದರು ನೋಡಿ, ಇಲ್ಲಿ ನಮ್ಮದು ಮೇನ್ ಲೈನಿಗೆ ಬಂದು ಟಚ್ ಆಯಿತು. ಇಲ್ಲಿಂದ ಈಗ ಇದು ಏನಂದರೆ ನಮ್ಮದು Drip irrigation ಹೋಗುತ್ತೆ. ಇದೆಲ್ಲ ಎರಡೂವರೆ ಇಂಚು Pipeline ಹಾಕಿದ್ದೀವಿ. ನಿಮ್ಮ ಅನುಕೂಲ, ನಿಮಗೆ ಯಾವ ಥರ ಬೇಕು, ಎರಡೂವರೆ ಆರು ಹಾಕಿ, ಎರಡಾರು ಹಾಕಿ, ಅದು ನಿಮಗೆ ಬಿಟ್ಟಿರುವಂಥದ್ದು. ನೋಡಿ ಇಲ್ಲಿ ತುಂಬ ನೀಟಾಗಿ ವರ್ಕನ್ನು ತುಂಬ ಅವರು ಸಮಯದಿಂದ ಶಿಸ್ತಾಗಿ ಭಾಳ ಚೆನ್ನಾಗಿ ವರ್ಕ್ ಮಾಡ್ತಾಯಿದ್ದಾರೆ. ಈಗ ನಿಮ್ಗೆ ನೋಡಿದ್ರು ಅನಿಸುತ್ತೆ, ಕಾಣಿಸುತ್ತೆ, ಭಾಳ ಚೆನ್ನಾಗಿ ವರ್ಕ್ ಮಾಡಿಕೊಡ್ತಾ ಇದ್ದಾರೆ ನಮಗೆ. ನಾನು ಅವರದ್ದು ಎಲ್ಲ ಡೀಟೇಲ್ಸನ್ನು ನಮಗೆ ಕೊಟ್ಟಿರೋರು ಯಾರು ಕೊಟ್ಟಿದ್ದಾರೆ ಅವ್ರ ಬಗ್ಗೆನೂ, ಹರ್ಷ ಸರ್ ಅಂತ ಅವ್ರ ಹೆಸರು, ನಾನು ಅವ್ರದ್ದು ಎಲ್ಲ ಡೀಟೇಲ್ಸನ್ನು ನಾನು ಕಮೆಂಟಲ್ಲಿ ಹಾಕಿರ್ತೀನಿ ನಿಮಗೆ. ಪ್ರತಿಯೊಬ್ಬರು ನೋಡಿಕೊಂಡು ಅವರು, ಯಾಕಂದರೆ ಒಂದು ಮೂರ್ನಾಲ್ಕು ಡಿಸ್ಟಿಕ್ಗಳಿಗೆ ಮಾತ್ರ ಸರ್ವಿಸ್ ಇರ್ಬೋದು ಅನಿಸುತ್ತೆ ಮೋಸ್ಟ್ಲಿ, ಗೊತ್ತಿಲ್ಲ ಆಲ್ ಓವರ್ ಕರ್ನಾಟಕ ಕೊಡ್ತಾರೆ ಏನೋ ಅಂತ. ದಾವಣಗೆರೆ, ಚಿತ್ರದುರ್ಗ, ಹರಿಹರ, ಹೊಸಪೇಟೆ, ಶಿವಮೊಗ್ಗ ಇಲ್ಲೆಲ್ಲ ಕೊಡ್ಬೋದು ಅಂತ ಅನಿಸುತ್ತೆ ವರ್ಕ್ ಅವರು ನನ್ನ ಲೆಕ್ಕ. ಮೆಟೀರಿಯಲ್ ಅಂತೂ ಆಲ್ ಓವರ್ ಕರ್ನಾಟಕ ಕೊಡ್ತಾರೆ ಅನಿಸುತ್ತೆ. ಇದು ಜೈನ್ ಕಂಪ್ನಿದು ನೋಡಿ. ಇದು Filter ಒಳಗಡೆ ಈ ಥರ ಬರುತ್ತೆ. ಇದಕ್ಕೆಲ್ಲ ಅವರು ಮಶ್ರೂಮ್ ಅಂತ ಅಂದರು. ಇದು ಯಾವಾಗಾದರೂ ಬ್ಲಾಕ್ ಆದರೆ ತುಂಬ ರೇರ್, ಆ ಥರ ಆಗಲ್ಲ. ಹಾಗಾದಾಗ ನಾವು ವೀಕ್ಲಿ ಒನ್ ಟೈಮು ಎರಡು ಟೈಮು ಇದಕ್ಕೆ ರಿಟರ್ನ್ ನೀರು ಬಿಟ್ಟು ವಾಶ್ ಮಾಡ್ಕೊಳ್ಳಿಕ್ಕೆ ನಮಗೆ ಒಂದು ಆಪ್ಷನ್ ಹೇಳಿದ್ದಾರೆ. ಅದನ್ನು ಅವ್ರ ಹತ್ರನೇ ಕೇಳೋಣ, ಅದು ಯಾವ ಥರ ಏನು ಅಂತ. ನೋಡಿ, ಈ ಥರ ಬರುತ್ತೆ ಸ್ಯಾಂಡು. ನೋಡಿ, ಇದೆಲ್ಲ ಸ್ಯಾಂಡ್ ಬ್ಯಾಗ್ಗಳು. ಈ ಥರ ಒಂದು ಹತ್ತು ಬ್ಯಾಗ್ ಇದೆ. ಇದೊಂದು ಟ್ವೆಂಟಿ ಫೈವ್ ಕಿಲೋದು ಹತ್ತು ಬ್ಯಾಗ್ ಕೊಟ್ಟಿದ್ದಾರೆ. ಇನ್ನೂರೈವತ್ತು ಕೆ ಜಿ ಇದರೊಳಗಾಗುತ್ತೆ. ಸ್ವಲ್ಪ ಫೇಸ್ ಇರೋದ್ರಿಂದ ಒಂದು ಮುನ್ನೂರು ಕೆ ಜಿವರೆಗೆ ಹಿಡಿಯೋ ಕೆಪಾಸಿಟಿ ಇದೆ ಅದು. ಈ ಥರ ಒಂದು ಹತ್ತು ಬ್ಯಾಗನ್ನು ಇದಕ್ಕೆ ನಾವು ಡಂಪ್ ಮಾಡ್ಕೋಬೇಕಾಗತ್ತೆ ಇದರೊಳಗಡೆ. ಯಾರೇ ಈ ಥರ ಹಾಕ್ಕೊಂಡಾದಮೇಲೆ ನೋಡೋಣ, ಈಗ ಅವ್ರ ಹತ್ರ ಇದ್ರ ಬಗ್ಗೆ ಡೀಟೇಲನ್ನು ಅವ್ರ ಹತ್ರನೇ ಒಂದು ಸಲ ಕೇಳೋಣ. ಯಾಕಂದರೆ ಇವಾಗ ಅವ್ರದ್ದು ಒಂದು ಸಲ ವರ್ಕ್ ಮುಗಿದಿದೆ, ಇನ್ನು ಕೆಲವು ವರ್ಕ್ಗಳು ಫಿಲ್ಟರ್ನೆಲ್ಲ ಹಾಕ್ಕೊಳ್ಳೋದು ಇದೆಲ್ಲ ಇದೆ, ಅದನ್ನು ನಮಗೆ ಅವರು ತೋರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ಆಪ್ರೇಟಿಂಗ್ ಒಂದು ಏನಿದೆ ಅಂತ ಅವ್ರ ಹತ್ರನೇ ಕೇಳಿಬಿಡೋಣ ಅಂತ. ಹಾಗಾಗಿ ನಾನೀಗ ಅವ್ರ ಹತ್ರನೇ ಒಂದು ಸಲ ಕೇಳ್ತೀನಿ, ನೋಡೋಣ ಅವರು ಯಾವ ಥರ ಆಪ್ರೇಟ್ ಮಾಡಬೇಕು ಅದನ್ನೆಲ್ಲ ನಮಗೆ ಒಂದು ಸ್ವಲ್ಪ ಡೀಟೇಲಾಗಿ ನಮಗೆ ಹೇಳಿಕೊಟ್ರು ಅಂದರೆ ನಮಗೆ ಚೆನ್ನಾಗಾಗತ್ತೆ. ಯಾಕೆಂದರೆ ಇವಾಗ ಇಲ್ಲ ಅಂದರೆ ಗೊತ್ತಿರಲ್ಲ, ಬಟ್ ಅವರ ಟೆಕ್ನಿಷಿಯನ್ ಹತ್ರನೇ ಒಂದು ಸಲ ಎಲ್ಲ ನೀಟಾಗಿ ಕೇಳಿಬಿಡೋಣ ಅಂತ. ಇದನ್ನ ಹಾಕಾದ ತಕ್ಷಣ ಅವ್ರ ಹತ್ರ ಒಂದು ನಿಮಿಷ ನಾನು ಪ್ರತಿಯೊಂದನ್ನು ಡೀಟೇಲಾಗಿ ಕೇಳಿಬಿಡ್ತೀನಂತೆ. ಪ್ರತಿಯೊಬ್ಬರಿಗೂ ಒಂದು ಐಡಿಯಾ ಬರಲಿ ಅನ್ನೋ ಒಂದು ಉದ್ದೇಶದಿಂದ ಹೇಳ್ತಾ ಇದ್ದೀನಿ.
ಇದು ಅದಂಬೇಕು, ಇದನ್ನ ಅದುಮಿ ಆನ್ ಇದು.
ಹ್ಞೂ ಹ್ಞೂ
ಹ್ಞೂ ಇದು ಔಟ್ಲೆಟ್.
ಹಾಂ ಹಾಂ
ಇದ್ರಾಗಿದ್ದ ಒಯ್ದ ನೀರು ಇದನ್ನ ಬಂದು Filter ಇಲ್ಲಿ ಬರ್ತೈತಿ.
ಹಾಂ
ಹ್ಞೂ ಆಮೇಲೆ ನೀವು ಟ್ಯಾಂಕ್ ತೊಳಿಬೇಕಂದ್ರೆ ಇದನ್ನ ಆಫ್ ಮಾಡ್ಬೇಕು, ಇದನ್ನ ಇದನ್ನ ಆನ್ ಇರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅವಾಗ ಏನಾಕತ್ತಿ, ಇಲ್ಲೊಂದು ವಾಲ್ ಒಂಚೂರು ವಾಲ್ ಐತಲ್ಲ, ವಾಲ್ ಬಂದ್ ಮಾಡ್ಬೇಕು.
ಹ್ಞೂ ಹ್ಞೂ
ಅವ್ರು ಅವ ಆಟೋಮೆಟಿಕ್ಕಾಗಿ ಇಲ್ಲಿ ಇಲ್ಲಿ ಹೋಗಿ ಆ ಕಡೆ ನೀರು Filter ಆಗತ್ತೆ. ಅದು Filter ಕೊಳೆ ಆ ಕಡೆ ಬರುತ್ತೆ.
ಅಲ್ಲಣ್ಣ, ಇದನ್ನ ಇದನ್ನ ಆನ್ ಇಟ್ಟು ಇದನ್ನ ಆಫ್ ಮಾಡ್ಬೇಕೇನು ಹೆಚ್ಚಿಗೆ? ಇದ್ರ ನೀರು ಬರ್ತಾ ಇರ್ಬೇಕಲ್ಲ ಅಣ್ಣ, ಅಲ್ಲಿ ನೀರು ಹೋಗ್ಬೇಕಂದ್ರೆ.
ಇಲ್ಲ, ಯಾಕಂದ್ರೆ ಇದನ್ನ ಆಫ್ ಮಾಡಿದ್ರೆ ನೀರು ಇಲ್ಲಿ ಹೋಗಿ ಮ್ಯಾಕ್ ಎದ್ದೇಳ್ತೈತಿ, ಉಲ್ಟಾ ಬಂದು.
ಹಾಂ ಹಾಂ ಉಲ್ಟಾ ಬರ್ತೈತಿ ಅಂತ. ಹಾಂ, ಓ, ಇದನ್ನ ಇದನ್ನ ಆನ್ ಮಾಡ್ಕೋಬೇಕಲ್ಲ ಅಣ್ಣ?
ಹ್ಞೂ ಇದನ್ನ ಆನ್ ಮಾಡ್ಬೇಕು.
ಹಾಂ ಸರಿ, ಇದನ್ನ ಆನ್ ಐತೆ ಅಣ್ಣ ಹಾಂ ಸರಿ, ಗೊತ್ತಾಯ್ತು ಬೇಡ.
ಈ ಈ ಈಗ ಆಫ್ ಮಾಡಿರ್ತೀನಿ ನಾನು.
ಹಾಂ ಹಾಂ
ಈಗ ಆಫ್ ಮಾಡಿರ್ತೀನಿ ಈಗ ಆಫ್ ಮಾಡಿರ್ತೀನಿ. ನೀವು Filter ತೊಳಿಬೇಕಂದ್ರೆ ಆನ್ ಮಾಡ್ಬೇಕು ಇದನ್ನ.
ಹಾಂ ಗೊತ್ತಾಯ್ತು ಬೇಡ. ಹಾಂ
ಇದನ್ನ ಆನ್ ಮಾಡಿ ಆಮೇಲೆ ಇದನ್ನ ಆಫ್ ಮಾಡ್ಬೇಕು.
ಹ್ಞೂ
ಆಫ್ ಮಾಡಿದ ಮೇಲೆ ನೀರು ಇದು ಆನ್ ಇರ್ತೈತಲ್ಲ, ಇದ್ರಾಗ ಎಷ್ಟು ನೀರು ಹೋಗಿ ಇಲ್ಲಿ ವೆಂಚುರಿ ವಾಲ್ ಇರ್ತೈತಲ್ಲ, ವಾಲ್ ಆಫ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಅಲ್ಲೆಷ್ಟು ಬರ್ತೈತೆ ನೀರು.
ಹ್ಞೂ ಹ್ಞೂ ಸರಿ. ಹಾಂ ಸರಿ ಸರಿ, ಗೊತ್ತಾಯ್ತು ಗೊತ್ತಾಯ್ತು.
ಅಲ್ಲೆಷ್ಟು ಬಂದು ಸೀದಾ ತೊಟ್ಟಿಗೆ ಹೋಗತ್ತೆ, ಗೊತ್ತಾತಾ?
ಅಲ್ಲಿ ಒಂದು ಪೈ ಅಲ್ಲಿ ಒಂದು Pipeline ಹಾಕೊಂಡು ಔಟ್ಲೆಟ್ ಬಿಟ್ಕೊಬಿಡ್ತೀವಿ ನಾವು.
ಆಮೇಲೆ ಒಂದೂವರೆ ಇಂಚಿ ಪೈಪ್ ಹಾಕ್ಕೊಂಬಿಟ್ರೆ ಸೀದಾ ಗುಂಡಿ ಹೋಗತ್ತೆ.
ಹ್ಞೂ ಸರಿ.
ಒಂದು ಎಲ್ಬ ಹಾಕ್ಯಂದು ಆಮೇಲೆ ಇದು ಡಿಕ್ಸ್ Filter ಅಲ್ಲಿ ಫಿಟ್ ಮಾಡ್ಬೇಕು, ವೆಂಚೂರಿ ಈ ಕಡೆ.
ಹ್ಞೂ ಗೊತ್ತಾಯ್ತು. ಆ ಕಡೆ ವೆಂಚುರಿ, ಈ ಕಡೆ. ಹಾಂ.
ನೋಡಿ, ಈಗ ಅವರು ಹೇಳಿದ ಥರ ಈ ಎಲ್ಲಿಂದ ಯಾವ ಥರ ಬಿಡಬೇಕು ಎಲ್ಲ ಡೀಟೇಲಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಯಾಕಂದರೆ ನಮಗೂ ಗೊತ್ತಿಲ್ಲ ಯಾವ ಥರ ಕ್ಲೀನ್ ಮಾಡೋದು, ಯಾವ ಥರ ಎಲ್ಲ ಅವರು ಡೀಟೇಲಾಗಿ ಈ ಥರ ಹೇಳಿದ್ದಾರೆ. ಇದೇ ಥರ ಪ್ರತಿಯೊಬ್ಬರು ಮಾಡಿರಿ. ಯಾಕಂದರೆ ಇದನ್ನು ಕ್ಲೀನ್ ಮಾಡ್ತಾ ಇರಬೇಕು ಆವಾಗವಾಗ. ಒಂದು ನಾಲ್ಕೈದು ದಿನಕ್ಕೆ ಒಂದು ಸಲ ಏನಿಲ್ಲ, ನೀರು ಬಿಟ್ಟು ನೀರನ್ನು ಔಟ್ ಹೊರಗಡೆ ಬಿಟ್ಟರಾಯ್ತು, ವಾಪಸ್ ನೀರು ಬಿಟ್ಬಿಟ್ಟು ಅದೆಲ್ಲ ವಾಶಾಗಿ ಹೋಗ್ಬಿಡುತ್ತೆ. ಯಾಕಂದರೆ ಈ ಕ ಮೇಲ್ಗಡೆಯಿಂದ ಬರುವಂಥ ಪ್ರೆಷರು ಉಲ್ಟಾ ಬಂದಾಗ ಅಲ್ಲಿ ಮಶ್ರೂಮ್ಗಳನ್ನು ನಾನು ತೋರಿಸ್ದೆ ಅಲ್ಲ, ಅದರಿಂದ ನೀರು ರಿಟರ್ನ್ ಬರುತ್ತೆ. ಅದರ ಮೇಲ್ಗಡೆ ಏನಾದರೂ ಬಂದು ಅಂಟ್ಕೊಂಡಿದ್ರೆ, ಮಣ್ಣೇನಾದರೂ ಹಿಡ್ಕೊಂಡಿದ್ರೆ, ಕಸಕಡ್ಡಿಗಳು ಹಿಡ್ಕೊಂಡಿದ್ರೆ ಅದೆಲ್ಲ ವಾಪಸ್ ಬರುತ್ತೆ. ಬಟ್ಟು ಇದರಿಂದ ನಿಮಗೆ ಬೆನಿಫಿಟ್ ಏನು ಅಂತ ಕೇಳಿದ್ರೆ, ಎಲ್ಲೇ ಡ್ರಿಪ್ಪಿನ ಪ್ರಾಬ್ಲಮ್ಗಳು ಬರಲ್ಲ. ಅದರಿಂದ ಏನಾಗುತ್ತೆ ಅಂದರೆ, ಡ್ರಿಪ್ಪಿನ ಪ್ರಾಬ್ಲಮ್ಗಳು ಬರಲಿಲ್ಲ ಅಂದರೆ ನೀರಾವರಿ ನೀವು ಪದೇ ಪದೇ ಹೋಗಿ ಡ್ರಿಪ್ಪನ್ನು ಚೆಕ್ ಮಾಡಿಸೋದು, ಇಲ್ಲ ಗಿಡಗಳಿಗೆ ನೀರು ಹೋಗದೆ ಇರೋದು, ತುಂಬ ಆ ಥರ ಪ್ರಾಬ್ಲಮ್ ಆಗುತ್ತೆ. ಇವಾಗ ನಾವು ಮಾಡಿರೋದು ಇದು ಒಂದು ಇಪ್ಪತ್ತು ಎಕರೆಗೆ ನೀರು ಸಪ್ಲೈ ಮಾಡುತ್ತೆ. ಇದು ಒಂದರಿಂದನೇ ಇಪ್ಪತ್ತು ಎಕರೆಗೂ ನಮಗೆಲ್ಲ ಕಡೆ ಬರುತ್ತೆ. ಇದ್ರ ಜೊತೆಗೆ ನಾವು ವೆಂಚುರಿ ಫಿಟ್ ಮಾಡ್ಕೊಳ್ತೀವಿ. ಇವಾಗ ಬೆಳಿಗ್ಗೆ, ಇವಾಗ ರಾತ್ರಿನೇ ವಿಡಿಯೋ ಆಗಿರೋದ್ರಿಂದ ಇವಾಗ ನಾನು ಮತ್ತೆ ಮಾರ್ನಿಂಗು ಇದೇ ವಿಡಿಯೋದ ಜೊತೆಗೆ ಅಟ್ಯಾಚ್ ಮಾಡಿ ಇದ್ರ ಬಗ್ಗೆ ವೆಂಚುರಿ ಯಾವ ಥರ ಫಿಟ್ಟಿಂಗ್ ಮಾಡ್ಕೊಳ್ಳೋದು, ವೆಂಚುರಿಯಲ್ಲಿ ನೀರು ಯಾವ ಥರ ಎಳೆಯುತ್ತೆ, ಆಮೇಲೆ ಇನ್ನೊಂದು ನಾರ್ಮಲ್ ಒಂದು ಫಿಲ್ಟ್ರನ್ನು ನಾವು ಇದಕ್ಕೆ ಆ್ಯಡ್ ಮಾಡಬೇಕಾಗತ್ತೆ ಇದ್ರ ಜೊತೆಗೆ ಮುಂದ್ಗಡೆ. ಯಾಕಂದರೆ ಈಗ ವೆಂಚುರಿಯಿಂದ ಏನಾದರೂ ಹೋಗಿದ್ದಿರಲಿ ಅಥವಾ ಇದರಿಂದ ಏನಾದರೂ ಮಿಸ್ ಆಗಿ ಹೋಗಿದ್ದಿದ್ರೂ ಕೂಡ ಅದು ಕೂಡ ಇದಾಗಬೇಕು ಅಂತ ಇವರು ನೋಡಿ ಮೀಟ್ರ್ ಸಮೇತ ಹಾಕ್ತಾ ಇದ್ದಾರೆ. ಯಾವ ಪ್ರೆಷರಲ್ಲಿ ನೀರು ಹೋಗ್ತಾ ಇದೆ ಅನ್ನೋದು ನಮಗೆ ಗೊತ್ತಾಗಲಿ ಅನ್ನೋ ಒಂದು ಉದ್ದೇಶದಿಂದ ಅದನ್ನು ಹಾಕಿದ್ದಾರೆ. ಏನಾದರೂ ಓವರಾಗಿ ಇದಾಯಿತು ಅಂದರೆ ಇದಾಗಬಾರ್ದು ಅಂತ ಈ ಥರ ಎಲ್ಲ ಮಾಡಿ ನಮಗೆ ತೋರಿಸ್ತಾ ಇದ್ದಾರೆ. ನಾನು ಉಳಿದಿದ್ದು ಬೆಳಿಗ್ಗೆ ನೋಡಿ, ನಾನು ನಿನ್ನಿನ ವಿಡಿಯೋದಲ್ಲಿ ಎಲ್ಲ ಪ್ರತಿಯೊಂದನ್ನು ತೋರಿಸಿದ್ದೀನಿ. ಇದೇ ಮುಂದುವರೆದ ಭಾಗ ಇದು ನೋಡಿ. ಇದು ನಮ್ಮದು ವೆಂಚುರಿ ಫಿಟ್ಟಿಂಗು. ನಿನ್ನೆ ನಾವು ಟ್ಯಾಂಕನ್ನೆಲ್ಲ ಪ್ರತಿಯೊಂದನ್ನು ಫಿಟ್ ಮಾಡ್ಕೊಂಡಿದ್ದೀವಿ. ಇದು ವೆಂಚುರಿ. ಇಲ್ಲಿ ನೀರಿಂದ ಇಲ್ಲಿ ನೀವು ಯಾವುದೇ ಔಷಧಿಗಳನ್ನು ಇಲ್ಲಿ ಇಟ್ಟರೂ ಕೂಡ ಆಟೋಮೆಟಿಕ್ಕಾಗಿ ಅದು ಎಳ್ಕೊಳ್ಳುತ್ತೆ. ಅದಕ್ಕೆ ಯಾವುದೇ ಮೋಟ್ರ್ ಬೇಕು ಏನು ಬೇಕು ಅಂತ ಏನಿಲ್ಲ. ಈ ಥರ ಇದು ನೋಡಿ ಫುಲ್ ವೆಂಚುರಿ ಫಿಟ್ಟಿಂಗು. ಇದು ಸ್ಯಾಂಡ್ ಫಿಲ್ಟರ್ ಫಿಟ್ ಮಾಡಿದ್ದೀವಿ. ನಾನು ಒಂದು ಸ್ವಲ್ಪ ದೂರದಿಂದನೂ ಇವಾಗ ನಾನು ಮಾರ್ನಿಂಗ್ ಮತ್ತೆ ನಿಮಗೋಸ್ಕರ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಅಂತೇಳಿ ಅರ್ಧ ಆಗಬಾರ್ದು ಅನ್ನೋ ಉದ್ದೇಶದಿಂದ ಮತ್ತೆ ಮಾರ್ನಿಂಗ್ ಈ ವಿಡಿಯೋವನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇದು Pipeline ಎಲ್ಲ ಯಾವ ಥರ ಹೋಗಿದೆ. ಅಲ್ಲಿ ಒಂದು ವಾಲ್ ಕಾಣ್ತಾ ಇದೆಯಲ್ಲ ಬ್ಲ್ಯಾಕ್ ಕಲರು, ಅದು ತೊಳಿಲಿಕ್ಕೆ ಅಂತ ಇಟ್ಟಿದ್ದಾರೆ, ಕ್ಲೀನ್ ಮಾಡಲಿಕ್ಕೆ. ನೋಡಿ ಈ ಥರ ಬರುತ್ತೆ. ಇಲ್ಲಿ ವಾಲ್ಗಳನ್ನು ಕೊಟ್ಟಿದ್ದಾರೆ. ಈ ಥರ ಭಾಳ ಒಂದು ಸಿಸ್ಟಮ್ ಆಗಿದೆ ಇದರದ್ದು ವರ್ಕು ತುಂಬ ಕಮ್ಮಿ ಇದೆ. ಆಮೇಲೆ ಸ್ಯಾಂಡ್ ಕ್ಲೀನ್ ಮಾಡಲಿಕ್ಕೂ ಇಟ್ಟಿದ್ದಾರೆ ಆ ಕಡೆ, ನಿಮಗೆ ಕಾಣಿಸ್ತಾ ಇದೆ ಅಂತ ಅನಿಸುತ್ತೆ. ಈ ರೈಟ್ ಸೈಡಲ್ಲಿ ಒಂದು ಇದಿದೆ ನೋಡಿ, ಇದು ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಅದು ಸ್ಯಾಂಡ್ ಸಮೇತಾಗಿ ತೆಗೆದು ಹಾಕ್ಬೋದು. ಸ್ಯಾಂಡ್ ಒಂದು ಐದರಿಂದ ಆರು ವರ್ಷ ಸ್ಯಾಂಡ್ ಏನೂ ಆಗಲ್ಲ, ಚೇಂಜ್ ಮಾಡುವ ಅವಶ್ಯಕತೆ ಇಲ್ಲ. ನೋಡಿ ಈ ಥರ ಇದರಲ್ಲಿ ನಾವು ಇವಾಗೇನು ಸಾಲ್ಯುಬಲ್ ಫರ್ಟಿಲೈಸರ್ ಏನಾದ್ರು ಕೊಡೋರಿದ್ದರೆ ಅದನ್ನು ಕೊಡ್ಬೋದು. ನಾವು ಗೋಕೃಪಾಮೃತ, ಗೋನಂದನ ಜಲ, ಆಮೇಲೆ ಟ್ರೈಕೋಡರ್ಮಾ, ಅಸೋಟಬ್ಯಾಕ್ಟರು ಇವುಗಳನ್ನೆಲ್ಲ ನಾವು ಈ ವೆಂಚುರಿ ಮೂಲಕನೇ ಜಮೀನುಗಳಿಗೆ ಎಲ್ಲ ಕಡೆ ಹೋಗುವಾಗೆ ಮಾಡ್ಕೊಂಡಿದ್ದೀವಿ. ನೋಡಿ ಅದರದ್ದೆಲ್ಲ ನಾನು ಮತ್ತೆ ಹೇಳ್ತೀನಂತೆ. ಇದೆಲ್ಲ ಫಿಟ್ಟಿಂಗ್ಸನ್ನು ನೀವು ಒಂದು ಸಲ ನೋಡ್ಕೊಬಿಡಿ, ಯಾರೇ ಮಾಡಬೇಕು ಅಂತ ಇದ್ದರು. ಸ್ಯಾಂಡ್ ಫಿಲ್ಟ್ರು ತುಂಬ ಡ್ರಿಪ್ ಇರಿಗೇಷನ್ ಮಾಡೋರಿಗೆ ತುಂಬ ಅನುಕೂಲಕರವಾದದ್ದು. ಪ್ರತಿಯೊಬ್ಬರು ಇದನ್ನು ಅಳವಡಿಸ್ಕೊಳ್ಳಿ, ಭಾಳ ಚೆನ್ನಾಗಿದೆ. ನಾನು ನಮ್ಮ ಹರ್ಷ ಸರ್ ಅವ್ರ ಬ ಅವ್ರದ್ದು ಏನು ಕಾಂಟ್ಯಾಕ್ಟ್ ನಂಬರು, ಡೀಟೇಲ್ಸು ಎಲ್ಲಿ ಸಿಗುತ್ತೆ ಪ್ರತಿಯೊಂದನ್ನು ಅವರ ನಂಬರ್ ಸಮೇತಾಗಿ ನಾನು ನಾನು ಡಿಸ್ಕ್ರಿಪ್ಷನ್ನಿಗೆ ನಿಮಗೆ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ನೋಡಿ ಔಟ್ಲೆಟ್ಟು ಆ ಕಡೆ ಏನು ಹೈಟ್ ವೆಂಚುರಿ ಹಾಕಿದ್ದೀವಲ್ಲ ಅದು ಔಟ್ಲೆಟ್ ಪೈಪ್ ಇದೆ. ಈ ಕಡೆ ಕೆಳಗಡೆ ಬಂದಿದೆಯಲ್ಲ ಅದು ಇನ್ಲೆಟ್ ಪೈಪ್ ಇದೆ. ಈ ಥರ ಬಂದು ಅದಕ್ಕೆ ಸೇರಿಕೊಂಡು ಅಲ್ಲಿ Filter ಆಗಿಬಿಟ್ಟು ಅದು ರಿಟರ್ನ್ ಬರುತ್ತೆ. ರಿಟರ್ನ್ ಆದಮೇಲೆ ನಾವು ವೆಂಚುರಿ ಮೂಲಕ ಕೊಟ್ಟರೆ ನೀರು ನೀರಿನ ಜೊತೆಗೆ ನಮ್ಮದೇನು ನಾವು ಔಷಧಿಯನ್ನು ಕೊಟ್ಟಿರ್ತೀವಿ, ಏನು ಮೆಡಿಷನನ್ನು ಕೊಟ್ಟಿರ್ತೀವಿ, ಅದು ಜಮೀನಿಗೆ ಹೋಗಿ ಮುಟ್ಟುತ್ತೆ. ಆ ಥರ ಇದೆ. ಇದು ನೋಡಿ ನಮ್ಮದು ಮೆಸ್ ಇದೆ ಅದು ಪಕ್ಕದಲ್ಲಿ, ಹಾಗಾಗಿ ನಾನು ಆ ಕಡೆಯಿಂದ ಬಂದು ತೋರಿಸಿ ಸಮೇತಾಗಿ ನಿಮಗೆ ತೋರಿಸ್ಬಿಡ್ತೀನಿ. ಯಾಕಂದರೆ ನೋಡಿ ಇಲ್ಲಿ ಒಂದು ನಾರ್ಮಲ್ Filter ಕೂಡ ಹಾಕಿದ್ದೀವಿ. ಯಾಕೆಂದರೆ ಈ ವೆಂಚುರಿ ಮೂಲಕ ಯಾವುದೇ ಒಂದು ಕಸ ಹೋದರೂ ಕೂಡ ಇದಾಗಬಾರ್ದು ಅಂತ. ನೋಡಿ ಈಗ ನಾನು ನಮ್ಮ ಏನು ನೀರಿನ ತೊಟ್ಟಿ ಇದೆ ಅಲ್ವಾ, ಆ ಭಾಗದಲ್ಲಿ ಬಂದು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಇದು ಔಟ್ಲೆಟ್ಟು, ಇಲ್ಲಿ ವೆಂಚುರಿ ಇದೆ. ಸೇಫ್ಟಿಗಿರಲಿ ಅಂತ ತಂತಿ ಕಟ್ಟಿದ್ದಾರೆ ನಮ್ಮ ಹುಡುಗರು. ನೋಡಿ ಇಲ್ಲಿ ಈ ಥರ ಬೆಂಡನ್ನು ಕೊಟ್ಟು ಅಲ್ಲಿ ತಗೊಂಡಿದ್ದಾರೆ. ಅದು ಮೂರು ಇಂಚಿಂದಿದೆ, ಅದು ಎರಡೂವರೆ ಇಂಚಿದೆ, ಮತ್ತೆ ಮೂರು ಇಂಚು ಕನ್ವರ್ಟ್ ಆಗಿ ಮತ್ತೆ ಎರಡೂವರೆ ಇಂಚಿಗೆ ಹೋಗಿದೆ ಇದು. ನೋಡಿ ಇದು ಒಂದು ಫಿಲ್ಟ್ರನ್ನು ಹಾಕ್ಕೊಳ್ಳಿ, ಯಾಕಂದರೆ ಇದು ನಮ್ಮ ಹತ್ರ ಮೊದಲೇ ಇತ್ತು, ಅದನ್ನೇ ನಾವು ರೀಫಿಟ್ಟಿಂಗ್ ಮಾಡ್ಕೊಂಡಿದ್ದೀವಿ ಇದರೊಳಗಡೆ. ಇದನ್ನು ಮಾತ್ರ ನೀವು ದಿನಕ್ಕೆ ಒನ್ ಟೈಮ್ ನೀವು ಕ್ಲೀನ್ ಮಾಡ್ಕೊಳ್ತಾ ಇದ್ದರೆ ತುಂಬ ಅನುಕೂಲ. ಬಟ್ ಏನೂ ಬರಲ್ಲ, ಏನಾದರೂ ಬ್ಲಾಕೇಜ್ ಆದರೆ ಪೈಪ್ ಕಟ್ಕೊಳ್ಳೋದು, ಪೈಪ್ ಕಿತ್ಕೊಳ್ಳೋದು ಈ ಥರ ಆಗುತ್ತೆ. ಒನ್ ಟು ಟೂ ಡೇಸಿಗೆ ಒಂದು ಸಲ ನೀವು ಇದನ್ನು ಇದು ಮಾಡಿಕೊಡ್ರಿ. ಆಮೇಲೆ ಈ ಥರ ಒಂದು ನಾವು ನೋಡಿ ಈ ಥರ ಮೋಟ್ರನ್ನು ಬಿಟ್ಟಿದ್ದೀವಿ. ತುಂಬ ಪ್ರೆಷರ್ ಬರುತ್ತೆ ಇದು. ಹತ್ತು ಎಚ್ ಪಿ ಮೋಟ್ರ್ ಇದೆ, ಸಿಕ್ಸು ಸ್ಟೇಜು ಪಂಪ್ ಹಾಕಿದ್ದೀವಿ. ಈ ಥರ ಮಾಡಿ ನಾವು ಮೋಟ್ರನ್ನು ನಿಲ್ಲಿಸಿಟ್ಕೊಂಡಿದ್ದೀವಿ. ನೋಡಿ ಟೋಟಲ್ಲಾಗಿ ಪ್ರತಿಯೊಂದನ್ನು ಡೀಟೇಲಾಗಿ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಯಾರಿಗಾದರೂ ಬೇಕಾದರೆ ಅನುಕೂಲ ಆಗುವವರು ಮಾಡ್ಕೊಳ್ಳಿ. ಒಂದು ಔಟ್ಲೈಟಿಗೆ ಒಂದು ವಾಲನ್ನು ಕೂಡ ಬಿಟ್ಕೊಂಡಿದ್ದೀವಿ ನೋಡಿ. ಈ ಥರ ಏನಾದರೂ ಸಮಸ್ಯೆ ಬಂದರೆ ಔಟ್ಲೈಟ್ ಇರಲಿ ಅಂತ.
ಈ ಥರ ಒಂದು ಸಿಸ್ಟಮಲ್ಲಿ ಮಾಡಿಕೊಂಡ್ರೆ ನೀವು ಸ್ಯಾಂಡ್ ಫಿಲ್ಟ್ರು ತುಂಬ ಅನುಕೂಲಕರ ಆಗಿದೆ ಅಂತ ನಾನು ಹೇಳ್ತೀನಿ. ಓಕೆ, ನಮಸ್ತೆ, ಮತ್ತೆ ಸಿಗೋಣ. ನಮ್ಮ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಾನು ಅಂಗಡಿ ಡೀಟೇಲ್ಸು ಪ್ರತಿಯೊಂದನ್ನು ನಿಮಗೆ ಹಾಕಿರ್ತೀನಿ. ಇದು ಯಾವುದೇ ಅಡ್ವರ್ಟೈಸ್ಮೆಂಟ್ಗೋಸ್ಕರ ಏನಲ್ಲ ನಾನು ಮಾಡ್ತಾ ಇರೋದು. ನಾನು ಮಾಡ್ತಾ ಇರೋ ಉದ್ದೇಶ ಅಷ್ಟೇ, ಯಾರೇ ರೈತರು ಒಂದು ಮಾಡ್ಕೋಬೇಕು ಅಂದಾಗ ಒಂದು ಈಸಿಯಾಗಿ ಈ ಥರ ಅವರೇ ಮಾಡ್ಕೋಬೋದು ಅನ್ನೋ ಒಂದು ಉದ್ದೇಶದಿಂದ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ದಯವಿಟ್ಟು ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. ನಮಸ್ತೆ.